ನಮ್ಮ davangere ಯಲ್ಲಿ ಈ ಸರಿ ವಿನಯ್ ಕುಮಾರ್ ಗೆಲ್ಸ್ಬೇಕು ಅಂದ್ಕೊಂಡಿದ್ವಿ ಮೇಡಮ್. ಟಿಕೆಟ್ ಹಂಚಿಕೆ ಇರೋದು ರೀತಿ ಸರಿ ಇಲ್ಲ. ಟಿಕೆಟ್ ಹಂಚಿಕೆಯಲ್ಲಿ ದೊಡ್ಡ ತಪ್ಪು ಮಾಡಿದ್ದಾರೆ ಈ ಸತಿ. ನಮ್ಮ davangere ಯಲ್ಲಿ ಈ ಸರಿ ವಿನಯ್ ಕುಮಾರ್ ಗೆಲ್ಸ್ಬೇಕು ಅಂದ್ಕೊಂಡಿದ್ವಿ ಮೇಡಮ್.
ಪಕ್ಷೇತರ, ನಿಮ್ಮ ಮತ ಸ್ವಾಭಿಮಾನದ ಪಕ್ಷೇತರ ಅಭ್ಯರ್ಥಿಗ?
ಪಕ್ಷೇತರ. ಹೌದು ಮೇಡಮ್.
ಯಾಕೆ ಅವ್ರನ್ನ ಗೆಲ್ಸ್ಬೇಕು?
ಯಾಕಂದ್ರೆ ಮೇಡಮ್, ನಾವು ಈಗ ಸ- ಕಾಂಗ್ರೆಸ್ ಪಕ್ಷ, ನಾವು ಕಟ್ಟರ್ ಕಾಂಗ್ರೆಸ್.
ಹ್ಮ್
ಕಾಂಗ್ರೆಸ್ ಪಕ್ಷ ಸಾಮಾಜಿಕ ನ್ಯಾಯದಲ್ಲಿ ನಂಬಿಕೆ ಇಟ್ಕೊಂಡಿತ್ತು.
ಹ್ಮ್
ಬಟ್ ಈ ಸತಿ loksabha ಕ್ಷೇತ್ರದಲ್ಲಿ ಕರ್ನಾಟಕದಲ್ಲಿ ಹಂಚಿಕೆ ಆಗಿರೋದೇ ಸರಿ ಇಲ್ಲ ಮೇಡಮ್. ಟಿಕೆಟ್ ಹಂಚಿಕೆ ಇರೋದು ರೀತಿ ಸರಿ ಇಲ್ಲ.
ಮತ್ತೆ ಸೋಲಲ್ವಾ ಕಾಂಗ್ರೆಸ್? ಹಿಂಗ ಹಂಚಿಕೆನಲ್ಲೇ ಎಲ್ಲ ಎಡವಟ್ ಮಾಡ್ಕೊಂಡು ಹೋಗ್ಬಿಟ್ರೆ ಸೋಲಲ್ವಾ?
ಇದು ಒಂದು ಲೋ ಫಾಲ್ಸ್ ಮೇಡಮ್. ಈ ಸತಿ ಫಾಲ್ಟ್ ಇದು.
ಹ್ಮ್ ಹ್ಮ್ ಕರೆಕ್ಟ್.
ಟಿಕೆಟ್ ಹಂಚಿಕೆಯಲ್ಲಿ ದೊಡ್ಡ ತಪ್ಪು ಮಾಡಿದ್ದಾರೆ ಈ ಸತಿ.
ಯಾರ್ದು ತಪ್ಪು ಅನ್ಸುತ್ತೆ? ಹೈಕಮಾಂಡ್ ಇಲ್ಲಿದ?
ಹೈಕಮ್ ಹೈಕಮಾಂಡ್ ಮತ್ತೆ ಇಲ್ಲಿ ಸ್ಟೇಟ್ ಲೀಡರ್ ಮತ್ತು ಹೈಕಮಾಂಡ್ ಅಲ್ಲಿ ಇದು ಆಗಿರೋ ತೀರ್ಮಾನ ಸರಿ ಆಗಿಲ್ಲ ಮೇಡಮ್.
ಈಗ ನೀವು ಇಲ್ಲಿ ಯಾರ ಪರವಾಗಿ ಕೆಲಸ ಮಾಡಿದ್ರಿ? ಕಾಂಗ್ರೆಸ್ ಪರವಾಗಿ ಈಗ ಆಲ್ರೆಡಿ ಪ್ರಭಾ ಮಲ್ಲಿಕಾರ್ಜುನ್ ನಿಂತ್ಕೋತಾ ಇದಾರೆ, ಈ ಕಡೆಗೆ ವಿನಯ್ ಕುಮಾರ್ ಅವ್ರು ಇದ್ದಾರೆ.
Yes madam.
ಸೊ ನೀವು Cutter Congress ಈಗ ಅಂದ್ರೆ ನಿಮ್ಮ ಆಯ್ಕೆ ಪ್ರಭಾ ಮಲ್ಲಿಕಾರ್ಜುನ್ ತಾನೆ?
Yes madam. ಅಂದ್ರೆ ಮೇಡಮ್ ಏನ್ ಗೊತ್ತಾ, ಕಟ್ಟರ್ ಕಾಂಗ್ರೆಸ್ಸೇ, ಬಟ್ ವಿನಯ್ ಕುಮಾರ್ ಅವರು ಈ ಕ್ಷೇತ್ರಾದ್ಯಂತ ವಿನಯ್ ಕುಮಾರ್ ಹೆಸರಿತ್ತು ಮೇಡಮ್. ಅದು ಒಲವು ವಿನಯ್ ಕುಮಾರ್ ಕಡೆಗೆ ಇದೆ.
ಹಾ
ಬಟ್ ಏನೋ ಅವ್ರಿಗೆ ಟಿಕೆಟ್ ಸಿಗ್ಲಿಲ್ಲ. ಆಗ ಬಿಟ್ಟು ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸುವಂತ ಹೇಳ್ತಿದ್ದಾರೆ.
ಹ್ಮ್.
ನಾವು ಅವರಿಗೆ ಸಪೋರ್ಟ್ ಮಾಡ್ಬೇಕಂತ ಇದೀವಿ ಮೇಡಮ್.